ಸರ್, ನೀವು D K Shivakumar ಭೇಟಿ
D K D K Shivakumar.
ಭೇಟಿ ಮಾಡಿದ ವಿಚಾರ ಏನು ಸರ್?
ಮಾಡಿದ ಉದ್ದೇಶ ಏನ್ ಸರ್?
ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದ್ದು ಜನವರಿ ತಿಂಗಳಲ್ಲಿ ಗ್ರಾಂಟ್ಸ್ಗಳು ಮತ್ತು ಕೆಲವು ಎಲ್ ಒ ಸಿಗಳ ವಿಷಯವಾಗಿ ಹೋಗಿ ಭೇಟಿ ಮಾಡಿದ್ದು. ಈಗ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಒಬ್ಬ ಪ್ರತಿನಿಧಿ ನಾನು. ಅದನ್ನ ಅವಾಗಲೇ ನೀವೆಲ್ಲ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ ನೀವು ಪ್ರತಿಯೊಬ್ಬರು ಕೂಡ ನೀವೇ ಚಿತ್ರೀಕರಿಸಿದಿರಿ. ಹೌದು, ಡಿ ಕೆ ಶಿವಕುಮಾರ್ ಹೋಗಿ ಭೇಟಿ ಮಾಡಿದ್ರು ಸೂರಜ್ ರೇವಣ್ಣ ಅವರು ಅಂತ. ಹೌದು, ಭೇಟಿ ಮಾಡಿದ್ ನಿಜ. ಯಾವಾಗ ಭೇಟಿ ಮಾಡಿದ್ದು? ಜನವರಿ ತಿಂಗಳಲ್ಲಿ ಭೇಟಿ ಮಾಡಿದ್ದು. ಪ್ರತಿ ಪ್ರತಿಯೊಬ್ಬರಿಗೂ ನೀವೇ ನೀವೇ ಮಾಧ್ಯಮದಲ್ಲಿ ಕೊಟ್ಟಿದ್ದೀರಾ. ಮತ್ತೆ ಈಗ ಹೊಸದಾಗಿ ನಾನು ಭೇಟಿ ಮಾಡಕ್ ಸಾಧ್ಯ? ಒಂದೂವರೆ ತಿಂಗಳಿಂದ ಒಂದು ಐದು ನಿಮಿಷ ಹೇಳ್ತೀನಿ. ಒಂದೂವರೆ ತಿಂಗಳಿಂದ ನಾನು ಇಲ್ಲೇ ಎಲೆಕ್ಷನ್ ಇದರಲ್ಲಿ ಇಲ್ಲೇ ಬ್ಯುಸಿ ಇದ್ದೀನಿ.
ಸರ್, ಲೋಗೋ ಡೌನ್ ಒಂಚೂರು ಹಿಂದಿಗೆ ತಗೊಳ್ರಿ ಎಲ್ಲ.
ನಾನು ಬೆಂಗಳೂರಿಗೂ ಕೂಡ ಒಂದಿನ ಯಾವತ್ತೂ ಹೋಗಿಲ್ಲ, ಆಯ್ತಾ?
ಲೋಗೋ ಮೇಲಿದೆ, ಓಕೆನಾ?
ಬೆಂಗಳೂರು ಇವತ್ತವರೆಗೂ ಕೂಡ ಹೋಗಿಲ್ಲ. ಒಂದೂವರೆ ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ಇವತ್ತವರೆಗೂ ಬೆಂಗಳೂರು ಕೂಡ ಹೋಗಿಲ್ಲ.
ಪವರ್ ಲೋಗೋ ಮೇಲೆ ಹಿಡಿಬೇಕು ಆಡಿಯೋ ಲೋಗೋ ಡೌನ್ ಮಾಡ್ರಿ.
ಇನ್ನ ಡಿ ಕೆ ಶಿವಕುಮಾರ್ ಅವರಾಗ್ಲಿ ಅಥವಾ ಬೇರೆ ಯಾರೊಬ್ರು ರಾಜಕಾರಣಾಗ್ಲಿ ಭೇಟಿ ಭೇಟಿ ಮಾಡೋ ಅಂತ ಒಂದು ಸಂದರ್ಭ ಎಲ್ಲಿ ಬರುತ್ತೆ? ಹಿಂದೆ ಈಗ ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಯ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳ ದೃಷ್ಟಿಯಿಂದ ಹೌದು ಭೇಟಿ ಮಾಡಿದ್ವಿ, ಸೌಹಾರ್ದ ಭೇಟಿ ಇತ್ತು, ಭೇಟಿ ಮಾಡಿ ಬಂದ್ವಿ. ಒಂದು ಎರಡನೇದು, ಈಗ ಅವಾಗಲೂ ಕೂಡ ಸೃಷ್ಟಿ ಮಾಡಿದ್ರಿ, ಏನೋ ರೇವಣ್ಣ ರೇವಣ್ಣ ಅವ್ರ ಕುಟುಂಬ
ನಮ್ಮ ಕೇಬಲ್ ಎಲ್ಲ ಹೋಯ್ತು ನಮ್ಮ ನಮ್ಮ ಲೋಗೋ ಕಾಣಿಸ್ತಾ ಇಲ್ಲ.
ಇರ್ಲಿ, ತೊಂದ್ರೆ ಇಲ್ಲ.
ಕಾಂಗ್ರೆಸ್ಗೆ ಹೋಗಿ ಸಿದ್ಧತೆ ಮಾಡ್ಕೊಡ್ತಿದ್ದಾರೆ, ಅದು ಇದು ಅಂತೆಲ್ಲ ಮಾಡಿ ನೋಡಿ.
ಹ್ಮ್.
ಈ ಹೂವಾಪೋಗಳನ್ನೆಲ್ಲ ಬಿಟ್ಟುಬಿಟ್ಟು ದಯಮಾಡಿ ಎಲ್ಲ ರಾಜ್ಯ ಜನತೆಗೆ ಒಂದು ಸ್ಪಷ್ಟನೆ ಇರಲಿ. ಇದು ಯಾವುದೇ ತರ ಒಂದು ವಿಷಯಗಳಿಗೂ ಯಾವುದೇ ತರ ಒಂದು ದುರಾಸೆ ದುರಾಸೆಗಳು ಇರಬಾರ್ದು ಅಂತ ಹೇಳಕ್ ಬಯಸ್ತೀನಿ.